ಲಯನ್ಸ್ ಕ್ಲಬ್ ಬೆಳ್ತಂಗಡಿ ಮತ್ತು ಬೆಳ್ತಂಗಡಿ ಪೊಲೀಸರ ನೇತೃತ್ವದಲ್ಲಿ ಇವತ್ತು Mega AntiDrug Walkathon ನಡೀತು. ಈ ಕಾರ್ಯಕ್ರಮಕ್ಕೆ ನಮ್ಮ ಜಿಲ್ಲಾ ವರಿಷ್ಠಾಧಿಕಾರಿಯಾಗಿರುವಂತಹ ಯತೀಶ್ ಅವರು ಭೇಟಿಯಾಗಿದ್ದರು. ಸರ್ ನಮಸ್ತೆ. ಸಾಮಾನ್ಯವಾಗಿ ನಾವು ಈಗ ಬೆಳ್ತಂಗಡಿ ತಾಲೂಕಿನ ಬಗ್ಗೆ ಮಾತಾಡೋದಾದ್ರೆ ಈ ujire ಭಾಗದಲ್ಲಿ ಮತ್ತೆ ಕೆಲವು ಈ ಬೆಳ್ತಂಗಡಿ ಭಾಗದಲ್ಲೆಲ್ಲ ಡ್ರಗ್ಸ್ ಸ್ವಲ್ಪ ಜಾಸ್ತಿ ಇದೆ, ಜಾಸ್ತಿ ಉಪಯೋಗ ಆಗ್ತಾ ಇದೆ, ಸಪ್ಲೈಗಳಾಗ್ತಾ ಇದೆ ಅಂತ ಒಂದು ಆರೋಪ ಇದೆ ಸರ್. ತಮಗೇನಾದ್ರೂ ಅದ್ರ ಬಗ್ಗೆ ಮಾಹಿತಿ ಇದೆ?
ಇಲ್ಲ, ನಮಗೆ ಯಾವುದು ಸ್ಪೆಸಿಫಿಕ್ ಇನ್ಫಾರ್ಮೇಶನ್ ಗೊತ್ತಿಲ್ಲ. ಜನರಲ್ ಆಗಿ ಆರೋಪಗಳು ಮಾಡಿದಾಗ ನಾವು ಏನು ಆಕ್ಷನ್ ತಗೊಳ್ಳಿಕ್ಕಾಗಲ್ಲ. ಯಾವುದಾದ್ರೂ ಸ್ಪೆಸಿಫಿಕ್ ಮಾಹಿತಿಗಳಿದ್ರೆ ದಯವಿಟ್ಟು ಸಾರ್ವಜನಿಕರು ನಮಗೆ ಅನ್ಕೊಂಡಾಗ ಖಂಡಿತವಾಗ್ಲೂ ನಾವು ಅದ್ರ ಮೇಲೆ ಆಕ್ಷನ್ ಮಾಡ್ತೀವಿ. ಅದ್ರ ಜೊತೆಗೆ ನಮ್ಮ ಇಲಾಖೆಯವರು ಕೂಡ ನಿಗಾ ವಹಿಸ್ತಾ ಇರ್ತಾರೆ. ಎಲ್ಲಾದರೂ ಆ ಥರ ಏನಾದರೂ ಕಂಡು ಬಂದಲ್ಲಿ ಖಂಡಿತವಾಗ್ಲೂ ನಾವು ಕ್ರಮ ತಗೊಳ್ತೀವಿ.
ಈಗ ಬೆಳ್ತಂಗಡಿ ತಾಲೂಕಿನಲ್ಲಿ ಯಾವ್ದಾದ್ರು ಒಂದು ಇದಕ್ಕೆ ಸಂಬಂಧಪಟ್ಟದ ಯಾವ್ದಾದ್ರು ಟೀಮ್ ಏನಾದ್ರು ವರ್ಕ್ ಮಾಡ್ತಾ ಇದೆಯಾ ಪೊಲೀಸ್ ಆಂಟಿ ಡ್ರಗ್?
ಇಲ್ಲ, ಆ ಥರ ಸಪ್ರೇಟ್ ಆಗಿ ನಾವು ಯಾವುದೇ ಒಂದು ಟೀಮನ್ನು ಮಾಡಿಲ್ಲ. ನಮ್ಮ ಪೊಲೀಸ್ ಸ್ಟೇಷನಲ್ಲಿ ಏನಿದೆ ಅಧಿಕಾರಿ ಸಿಬ್ಬಂದಿಗಳು ಅವರೇನೆ ಇದರಲ್ಲಿ ನಿಗಾ ವಹಿಸ್ತಾ ಇದ್ದಾರೆ. ಮತ್ತೆ ನಾವು ಇನ್ಫಾರ್ಮೇಶನ್ ಎಲ್ಲೆಲ್ಲಿ ನಮಗೆ ಬರುತ್ತೆ ಅದ್ರ ಮೇಲೆ ಅವರೇ ಹೋಗಿ ಆ್ಯಕ್ಟ್ ಮಾಡ್ತಾರೆ.
ಸ್ಪೆಸಿಫಿಕ್ ಆಗಿ ಅಂತ ಹೇಳಿದ್ರೆ ಕೆಲವೊಂದು ಅಂಗಡಿಗಳು, ಮುಖ್ಯವಾಗಿ ಚಿಕ್ಕ ಚಿಕ್ಕ ಗೂಡಂಗಡಿಗಳೇನಿದೆ ಅವು ಅಲ್ಲೇ ಅವರು ಗಾಂಜಾಗಳಾಗಿರ್ಬೋದು, ಬೇರೆ ಬೇರೆ ಈ ಡ್ರಗ್ ಸಂಬಂಧಪಟ್ಟ ವಸ್ತುಗಳು ಸೇಲ್ ಮಾಡ್ತಾರೆ. ಪೊಲೀಸ್ನವರು ಬಂದ್ರು ಕೂಡ ಯಾರೇ ಒಂದು ಅದರ ಬಗ್ಗೆ ಮುನ್ನೆಚ್ಚರಿಕೆ ಕ್ರಮಗಳು ಕೈಗೊಳ್ಳೋದಿಲ್ಲ ಅನ್ನುವಂಥದ್ದನ್ನು ಹೇಳ್ತಾರೆ.
ಇಲ್ಲ, ನೋಡಿ, ಮತ್ತೆ ನೀವು ಜನರಲ್ ಇನ್ಫಾರ್ಮೇಶನ್ ಹೇಳ್ತಾ ಇದ್ದೀರಾ. ಗೂಡಂಗಡಿ ಯಾವ ಊರಲ್ಲಿ ಇಂಥದ್ದು ಏನಾದರೂ ಮಾಹಿತಿಗಳಿದ್ರೆ ದಯವಿಟ್ಟು ಶೇರ್ ಮಾಡಿ, ನಾವು ಅವ್ರ ಮೇಲೆ ಕ್ರಮ ತಗೊಳ್ತೀವಿ.
ಸೊ ಈ ಯೂತ್ಗೆ ಚಿಕ್ಕದಿಂದ ಹೇಳ್ತೀವಿ, ಕೆಲವೊಂದು 10ನೇ ಕ್ಲಾಸು, 8ನೇ ಕ್ಲಾಸ್, 7ನೇ ಕ್ಲಾಸಿಂದಲೇ ಈ ವಿದ್ಯಾರ್ಥಿಗಳು ಇದಕ್ಕೆ ಒಂದು ಚಟಕ್ಕೆ, ದುಶ್ಚಟಕ್ಕೆ ಬಲಿಯಾಗೋದಿದೆ. ಇಂತಹ ವಿದ್ಯಾರ್ಥಿಗಳಿಗೆ ಏನ್ ಮಾಹಿತಿಯನ್ನು ಕೊಡ್ಲಿಕ್ಕೆ ಇಷ್ಟಪಡ್ತೀರಿ?
ಈಗ ಫಸ್ಟ್ ಆಫ್ ಆಲ್ ಈಗ 7ನೇ ಕ್ಲಾಸ್ 8ನೇ ಕ್ಲಾಸ್ ವಿದ್ಯಾರ್ಥಿಗಳ ಆ ರೀತಿ ಏನಾದರೂ ದುಶ್ಚಟಗಳಿದ್ರೆ ಫಸ್ಟ್ ರೆಸ್ಪಾನ್ಸಿಬಿಲಿಟಿ ಇರೋದೊಂದು ಅವರ ತಂದೆ ತಾಯಿಗಾಗಿರುತ್ತೆ. ತಂದೆ ತಾಯಿಗಳು ಅವರ ಏನು ಮಕ್ಕಳನ್ನ ಒಂದು ಟ್ರೀಟ್ಮೆಂಟ್ ಮತ್ತೊಂದು ಮಾಡಿಸೋದ್ರೊಟ್ಟಿಗೆ ಪೊಲೀಸ್ ಇಲಾಖೆಗೆ ಈ ಥರ ನನ್ನ ಮಗ ಯಾವುದೇ ರೀತಿಯ ಇದು ಮಾನ ಮರ್ಯಾದೆ ಹಾಳಾಗುತ್ತೆ ಮತ್ತೆ ಆ ಥರ ಹಂಚ್ಕೊಳ್ಳೋವಂಥ ಇದು ಮಾಡಬಾರ್ದು ಪೇರೆಂಟ್ಸು. ಯಾಕೆಂದ್ರೆ ಅವರು ಇದನ್ನ ಮುಚ್ಚಾಕದಂಥ ಸಂದರ್ಭದಲ್ಲಿ ಬೇರೆ ಇತರ ಮಕ್ಕಳುಗಳು ಈ ರೀತಿ ದುಶ್ಚಟಕ್ಕೆ ಬಲಿಯಾಗಿ ಮತ್ತೆ ಅವರ ಕುಟುಂಬ ಮತ್ತೆ ಅವರ ಫ್ಯೂಚರ್ನ ಹಾಳು ಮಾಡುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ತಂದೆ ತಾಯಿಗಳಿಗೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದ್ರಿಂದ ಫಸ್ಟು ನಿಮ್ಮ ಹುಡುಗ ಅಥವಾ ಹುಡುಗಿ ಆರೋಗ್ಯನ ನೀವು ಸರಿ ಮಾಡಬೇಕು ಒಪ್ಕೊಳ್ತೀವಿ. ಅದ್ರ ಜೊತೆ ಜೊತೆಗೆ ನಿಮ್ಮ ಪೊಲೀಸ್ ಇಲಾಖೆಗೆ ಮಾಹಿತಿ ಕೊಟ್ಬಿಟ್ಟು ಎಲ್ಲಿಂದ ಈ ಥರ ಆಗಿದೆ ಏನು ತನಿಖೆ ಮಾಡಲಿಕ್ಕೆ ಸ್ವಲ್ಪ ಸಹಕಾರ ಕೊಡ್ಬೇಕಂತ ಕೋರ್ಕೊಳ್ತೀವಿ.
ಈಗ ನಾವು ಮೊನ್ನೆದು ಘಟನೆ ನೋಡಿರ್ಬೋದು, ಮಂಗಳೂರು ವ್ಯಾಪ್ತಿಯಲ್ಲಿ ಆಗಿರುವಂತದ್ದು. ಹೊರಗಡೆಯಿಂದ ಬಂದವರೇ ಇಲ್ಲಿ ಪಾರುಪತ್ಯ ಬರೀತಾ ಇದ್ದಾರೆ, ಅದು ಕೂಡ ಆಫ್ರಿಕನ್ಸ್. ಅದಕ್ಕೆ ಯಾವ ರೀತಿಯಾಗಿ ಒಂದು ಲಗಾಮ್ಗಳನ್ನು ಹಾಕ್ಬೋದು ಅಂತ ಅನಿಸ್ತಾ ಇದೆ?
ಇಲ್ಲ, ಅದು ಹೊರಗಡೆಯಿಂದ ಬಂದು ಈಗ ಡ್ರಗ್ಸ್ ಎಲ್ಲೂ ಇಲ್ಲಿ ಮ್ಯಾನುಫ್ಯಾಕ್ಚರ್ ಎಲ್ಲ ಹೊರಗಡೆಯಿಂದನೇ ಬರೋದು. ಅದು ಬರುವಂಥ ರೂಟ್ಗಳು ಯಾವ ಕಡೆಯಿಂದ ಬರ್ಬೋದು ಏನು ಅನ್ನೋದ್ರ ಬಗ್ಗೆ ನಾವು ಕೂಡ ಕಂಟಿನ್ಯೂಸ್ ಆಗಿ ವಾಚಲ್ಲಿ ಇರ್ತೀವಿ. ಎಲ್ಲೆಲ್ಲಿ ಮಾಹಿತಿ ಬರುತ್ತೋ ನಾವು ಇಳಿಮಟ್ಟ ಆ್ಯಕ್ಟ್ ಮಾಡ್ತಾ ಇದೀವಿ ಮತ್ತೆ ಡ್ರಗ್ಸ್ ಸೀಜರ್ ಕೂಡ ಮಾಡ್ತಾ ಇದೀವಿ.
ಒಂದೇ ವಾಕ್ಯದಲ್ಲಿ ಯುವ ವಿದ್ಯಾರ್ಥಿಗಳಿಗೆ, ಯುವ ಪೀಳಿಗೆಗೆ ಏನಾದ್ರೂ ಒಂದು ಮೆಸೇಜ್ ಕೊಡಬೇಕು ಅಂತ ಹೇಳಿದ್ರೆ?
ಅದೇ ಈಗ ನಿಮ್ಮ ಎನರ್ಜಿಗಳನ್ನ ಚಾನಲೈಸ್ ಮಾಡ್ಕೊಳ್ಳಿಕ್ಕೆ ಸಾಕಷ್ಟು ಅವಿನ್ಯೂಗಳಿದಾವೆ. ಅದು ಸ್ಪೋರ್ಟ್ಸ್ ಆಗಿರ್ಬೋದು, ಗೇಮ್ಸ್ ಆಗಿರ್ಬೋದು, ಆರ್ಟ್ಸ್ ಆಗಿರ್ಬೋದು. ಅದರಲ್ಲಿ ನೀವು ಚಾನಲೈಸ್ ಮಾಡಿ ಅದರಲ್ಲಿ ನಿಮಗೆ ಯಶಸ್ಸು ಕಂಡಾಗ ಏನು ನಿಮಗೆ ಮಾದಕ ವಸ್ತುಗಳು ಮತ್ತೊಂದರಿಂದ ನಿಮಗೆ ಹೆಚ್ಚಿನ ಒಂದು ಉಲ್ಲಾಸ ಸಿಗುತ್ತೋ ಅದಕ್ಕಿಂತ 10 ಪಟ್ಟು ಉಲ್ಲಾಸ ನಿಮ್ಮ ರೈಟ್ ಹ್ಯಾಬಿಟ್ಸ್ ಇಟ್ಕೊಂಡಾಗ, ರೈಟ್ ಆಕ್ಟಿವಿಟೀಸ್ ಮಾಡಿದಾಗ ಸಿಗುತ್ತೆ. ಹಾಗಾಗಿ ದಯವಿಟ್ಟು ಮಾದಕ ವಸ್ತುಗಳ ವ್ಯಸನಿಗಳಾಗ್ದೇನೆ ಒಂದು ಸದಭಿರುಚಿಯ ಹವ್ಯಾಸಗಳನ್ನ, ಚಟಗಳನ್ನ ಇಟ್ಕೊಂಡು ಎಲ್ಲ ಸಮಾಜನ ಸ್ವಾಸ್ಥ್ಯ ರೀತಿಯಲ್ಲಿ ನಡ್ಕೊಂಡು ಹೋಗಕ್ಕೆ ಎಲ್ಲ ಸಹಕಾರ ಮಾಡಬೇಕು. Thank you.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ uplus TV. ಇದು ಹೊಸತನದ ಸಂಕಲನ.
ನೀವು ಮನೆ ಅಥವಾ ಕಟ್ಟಡ ನಿರ್ಮಿಸುತ್ತಿದ್ದೀರಾ? ಹಾಗಾದ್ರೆ ನಿಮ್ಮ ಮನೆಗೆ ಅಥವಾ ಕಟ್ಟಡಕ್ಕೆ ಬೇಕಾದ ಎಲ್ಲ ಸಾಮಗ್ರಿಗಳು ಒಂದೇ ಸೂರಿನಡಿಯಲ್ಲಿ ನಿಮಗೆ ಸಿಗುತ್ತೆ. ಹೌದು, ಮಡಂತ್ಯಾರಿನ ಹೃದಯ ಭಾಗದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಪ್ರಗತಿ ಎಂಟರ್ಪ್ರೈಸಸ್ 25 ವರ್ಷಗಳಿಂದ ಸೇವೆ ನೀಡುತ್ತಾ ಜನರ ಹೃದಯ ಗೆದ್ದಿರುವ ಕಟ್ಟಡ ಸಾಮಗ್ರಿಗಳ ಮಳಿಗೆಯಾಗಿದೆ. ಎಸಿಸಿ, ಅಲ್ಟ್ರಾಟೆಕ್, ರಾಮ್ಕೋ, ಜೆಎಸ್ಡಬ್ಲ್ಯೂ ಮುಂತಾದ 5 ಬ್ರ್ಯಾಂಡ್ನ ಸಿಮೆಂಟ್ಗಳು, ಟಾಟಾ, ಜೆಎಸ್ಡಬ್ಲ್ಯೂ, ವಿಸಾಖ ಮುಂತಾದ ಕ್ವಾಲಿಟಿ ರೂಫಿಂಗ್ ಶೀಟ್ಗಳು, ಕನಿಷ್ಠ 2 ಬ್ರ್ಯಾಂಡ್ನ ಕಬ್ಬಿಣದ ಸರಳುಗಳು, Asian Paints, Apollo Paints, Birla Opus ಮುಂತಾದ 4 ಬ್ರ್ಯಾಂಡ್ನ ಪೇಂಟ್ಗಳು, ಜಾಕ್ವಾರ್, ಸಿಂಪೋಲ್, ಜಲ್, ಪೆರಿವೇರ್, ಹಿಂಡ್ವೇರ್ ಮುಂತಾದ ಪ್ರತಿಷ್ಠಿತ ಬ್ರ್ಯಾಂಡ್ಗಳ ಬಾತ್ರೂಮ್ ಫಿಟ್ಟಿಂಗ್ಗಳು, ಇಂತಹ ಹಲವು ಬ್ರ್ಯಾಂಡ್ಗಳು ಒಂದೇ ಕಡೆ ಲಭ್ಯವಿರುವ ಪ್ರಗತಿ ಎಂಟರ್ಪ್ರೈಸಸ್ಗೆ ಹೊಸ ಸೇರ್ಪಡೆ ಕ್ರಿಯಾನ್ಸ ಟೈಲ್ಸ್. ನಿಮ್ಮ ಅಭಿರುಚಿ ಆಸಕ್ತಿಗೆ ಅನುಗುಣವಾಗಿ ನೂರಾರು ಡಿಸೈನ್ಸ್ಗಳು, ಅತ್ಯುತ್ತಮ ಗುಣಮಟ್ಟದ ಟೈಲ್ಸ್ಗಳಿಗಾಗಿ ಇಂದೇ ಭೇಟಿ ಕೊಡಿ. Pragathi Enterprises, Mudantyar. Phone number 9008977047, 7090086121.